ಇದು ರಾಜ್ಯದಲ್ಲಿ ನಡೆದಂತ ಮತ್ತೊಂದು ಹಗರಣದ ದೊಡ್ಡ ಸ್ಟೋರಿ. ಇದು ಸರ್ಕಾರದ ದುಡ್ಡನ್ನ ನುಂಗಿ ನೀರು ಕುಡಿದವರ ಕಥೆ ಮುಗಿಯೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಪ್ರತಿ ಇಲಾಖೆಯಿಂದಲೂ ಕೂಡ ಒಂದಲ್ಲ ಒಂದು ಇಂತಹ ಸುದ್ದಿ ಬರ್ತಾನೆ ಇದೆ. ವಾಲ್ಮೀಕಿ ಹಗರಣವನ್ನೇ ಮೀರಿಸುವಂತಹ ಹಗರಣ ಇದು. ಧಾರವಾಡದ KIADB ಲೂಟಿ ಕತೆ. ವಾಲ್ಮೀಕಿ ಹಗರಣದಂತೆ KIADBಯಲ್ಲೂ ನಕಲಿ ಖಾತೆ ಓಪನ್ ಆಗಿದೆ. ಒಂದೇ ಬ್ಯಾಂಕ್ನಲ್ಲಿ ನಕಲಿ ಖಾತೆ ಓಪನ್ ಮಾಡಿ ಅಲ್ಲಿಂದ ಹಣ ಲೂಟಿ ಹೊಡೆದಿದ್ದಾರೆ. ಈ ಹಗರಣದಲ್ಲಿ ಬಗೆದಷ್ಟು ಸತ್ಯ ಹೊರಗಡೆ ಬರ್ತಾ ಇದೆ. ಕೋಟಿ ಕೋಟಿ ಲೂಟಿ ಹೊಡೆದವರ ಕರ್ಮಕಾಂಡ ಇದು. ಒಂದು ಸಲ ಭೂಮಿಯನ್ನ ಸ್ವಾಧೀನ ಪಡಿಸ್ಕೊಂಡಾಗ ಎರಡು ಸಾವಿರದ ಹನ್ನೆರಡರಲ್ಲಿ ಭೂಮಿ ಸ್ವಾಧೀನ ಪಡಿಸ್ಕೋತಾರೆ, ಅದಕ್ಕೆ ಪರಿಹಾರದ ಹಣ ಕೂಡ ಕೊಡ್ತಾರೆ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದೇ ಭೂಮಿಗೆ ಮತ್ತೆ ಪರಿಹಾರದ ಹಣ ಸಿಗತ್ತೆ. ಹೇಗ್ ಸಾಧ್ಯ ಇದು? ಒಂದು ಭೂಮಿಗೆ ಎರಡೆರಡು ಬಾರಿ ಪರಿಹಾರದ ಹಣ ಬರೋದಕ್ಕೆ ಸಾಧ್ಯನಾ? ಆಗತ್ತೆ ಬಿಡುಗಡೆ. ಕೊಟ್ಟಂತಹ ಭೂಮಿಗೆ ಒಂದು ಸಾರಿನೇ ಹಣ ಸಿಕ್ಕಿಲ್ಲ ಅಂತ ಭೂಮಿ ಕೊಟ್ಟವರು ಎಷ್ಟೋ ಜನ ಇವತ್ತಿಗೂ ಹೋರಾಟ ಮಾಡ್ತಿದ್ದಾರೆ, ಹಣ ಸಿಕ್ಕಿಲ್ಲ ಪರಿಹಾರದ ಹಣ ಸರ್ಕಾರದಿಂದ ಅಂತ. ಆದ್ರೆ ಇಲ್ಲಿ ನೋಡಿದ್ರೆ ಎರಡೆರಡು ಬಾರಿ ಒಂದೇ ಜಮೀನಿಗೆ ಹಣ ಬಿಡುಗಡೆ ಆಗತ್ತೆ. ಹತ್ತಕ್ಕೂ ಹೆಚ್ಚು ರೈತರ ನಕಲಿ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಕೋಟಿ ಕೋಟಿ ವ್ಯವಹಾರ ಆಗಿದೆ. ಇಪ್ಪತ್ತೆಂಟು ಕೋಟಿಗೂ ಅಧಿಕ ಹಣವನ್ನ ಅಧಿಕಾರಿಗಳು ಲೂಟಿ ಹೊಡೆದಿದ್ದಾರೆ. ಆದ್ರೆ ಎರಡನೇ ಬಾರಿ ಏನ್ ಪರಿಹಾರ ಬಂತಲ್ಲ, ಭೂಮಿ ಕೊಟ್ಟಂತಹ ರೈತರಿಗೆ ನಯಾ ಪೈಸೆ ಬಂದಿಲ್ಲ. ಅಧಿಕಾರಿಗಳು ನುಂಗಿ ನೀರು ಕುಡ್ದಿದ್ದಾರೆ. ಏಜೆಂಟ್ರು ಯಾರಿದ್ದಾರೆ ಅವರು ಈ ಹಣವನ್ನ ಲೂಟಿ ಮಾಡಿದ್ದಾರೆ. ಏನಿದು KIADB ಗೋಲ್ಮಾಲ್? ಅದರ ಡೀಟೇಲ್ಸ್ ಅನ್ನ ನೋಡ್ತಾ ಇದ್ವಿ. ಭೂಮಿ ಕೊಟ್ಟಂತಹ ರೈತ ಪರಿಹಾರ ಸಿಕ್ಕಿದೆ, ಏನ್ ಪರಿಹಾರ ಸಿಗ್ಬೇಕಿತ್ತು? ಆದ್ರೆ ಹತ್ತು ವರ್ಷ ಬಿಟ್ಟು ಅದೇ ಭೂಮಿಯ ಮತ್ತೆ ದಾಖಲೆಗಳನ್ನ ಕೊಟ್ಟು ಒಂದು ನಕಲಿ ಅಕೌಂಟ್ ಅನ್ನ ಮಾಡಿ ಒಂದೇ ಬ್ಯಾಂಕ್ನಲ್ಲಿ ಎಲ್ಲ ಅಕೌಂಟ್ ಮಾಡಿದ್ದಾರೆ. ಕೋಟಿ ಕೋಟಿ ಹಣ ಆ ಅಕೌಂಟಿಗೆ ಬಂದು ಬೀಳುತ್ತೆ. ಹಾಗಾದ್ರೆ ಸರ್ಕಾರದ ಖಜಾನೆಯಿಂದ ಇಷ್ಟು ಕೋಟಿ ಹಣ ಬರುತ್ತಲ್ಲ, ಆದ್ರೆ ಹಿಂದು ಮುಂದೆ ಏನು ಅಂತ ನೋಡೋದಿಲ್ವಾ ಅಧಿಕಾರಿಗಳು? ಆ ಹಣವನ್ನ ರಿಲೀಸ್ ಮಾಡೋಂಥವ್ರು ಕೂಡ. ಇದ್ರ ಬಗ್ಗೆ ಈಗ ರೈತರು ಮಾತಾಡಿದ್ದಾರೆ, ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಹತ್ತರಲ್ಲಿ ಸ್ವಾಧೀನ ಪಡಿಸ್ಕೊಂಡು ಅದ್ರದ್ದು ಪೇಮೆಂಟು ಕೊಟ್ಟಿದ್ದರು.
ಹಾಂ, ನಿಮ್ಮದು ಎಷ್ಟು ಎಕರೆ ಹೋಗಿತ್ತು ಸರ್? ನಿಮ್ಮ ಬ್ರದರ್ದು ಎಷ್ಟು ಎಕರೆ ಹೋಗಿತ್ತು?
ನಮ್ಮದು ಹನ್ನೊಂದು ಎಕರೆ ಎಂಟು ಗುಂಟೆ ಹೋಗಿತ್ತು.
ಹಾಂ ಸರ್,
ಅದ್ರ ಅದಕ್ಕೆ ಪರಿಹಾರ ಎರಡು ಮೂರು ಕೋ ಎರಡು ಕೋಟಿ ತೊಂಬತ್ತೊಂದು ಲಕ್ಷ ಕೊಟ್ಟಿದ್ದರು.
ಕೊಟ್ಟಿದ್ರು.
ನಮ್ಮ ಬ್ರದರ್ದು ಹತ್ತು ಎಕರೆ
ಒಂಬತ್ತು ಎಕರೆ ಮೂವತ್ತೇಳು ಗುಂಟೆ.
ಒಂಬತ್ತು ಎಕರೆ ಮೂವತ್ತೇಳು ಗುಂಟೆ ಹೋಗಿತ್ತು.
ಹೌದು, ಐವತ್ತೆಂಟು ಕೊಟ್ಟಿದ್ರು,
ಅವ್ರದ್ದು ಎರಡು ಕೋಟಿ ಐವತ್ತೆಂಟು ಲಕ್ಷನ ಕೊಟ್ಟಿದ್ದರು ಅವರು. ಹ್ಞೂ ಅದ್ರ ಪ ಪರಿಹಾರ ಪಡ್ ಪಡ್ಕೊಂಡಿದ್ದೀವಿ ನಾವು.
ಪಡ್ಕೊಂಡಿದ್ರು,
ಹ್ಞೂ ಯಾವಾಗ ಸಿ ಐ ಡಿ ಕೊಟ್ಟಿದ್ರು ಅಂತ ಹೇಳಿದ್ರೆ, ಆದರೆ ಯಾವ ಸಿ ಐ ಡಿ ಅಧಿಕಾರಿಯು ನಮ್ಗೆ ನೋಟಿಸು ಕೊಟ್ಟಿಲ್ಲ, ನಮ್ಗೆ ಅದ್ರ ಬಗ್ಗೆ ಏನು ಎನ್ಕ್ವೈರಿನೂ ಮಾಡಿಲ್ಲ, ಮಾಡಲೇ ಇಲ್ಲ.
ಮಾಡಲೇ ಇಲ್ಲ.
ಅದೇ ಅವ್ರು ತೀರ್ಕೊಂಡು ಮೂರು ವರ್ಷದ ಮೇಲೆ ಮತ್ತೆ ಪರಿಹಾರ ತೊಗೊಂಡವ್ರು ಅವ್ರ ಹೆಸರಲ್ಲಿ. ಅವ್ರು ಹೆಂಗೆ ತೊಗೊಂಡ್ರೆ ಏನು ಬಂದು
ಅವರು ಅಕೌಂಟ್ ಓಪನ್ ಮಾಡೋಕೆ ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ಲ.
ಹೆಂಗೆ ಅವ್ರು ತೀರ್ಕೊಂಡಿದ್ದೆ ಎರಡು ಸಾವಿರದ ಹತ್ತೊಂಬತ್ತರಾಗ ಮತ್ತು ಇಪ್ಪತ್ತೆರಡು.
ಸಾಧ್ಯನೇ ಇಲ್ಲ ಅಂತಿದ್ದಾರೆ. ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯ ಈ ರೀತಿ ಲೂಟಿಕೋರರಿಗೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗುರುರಾಜ್ ಹೂಗಾರ್ ಸಂಪರ್ಕದಲ್ಲಿದ್ದಾರೆ. ಗುರುರಾಜ್, ಸರ್ಕಾರದ ಒಂದು ಯೋಜನೆ ಲಾಭ ಪಡ್ಕೋಬೇಕು ಅಂದ್ರೂ ಕೂಡ ಅದರ ಪ್ರೊಸೀಜರ್ ಇಷ್ಟು ಉದ್ದ ಇರುತ್ತೆ. ಮೊನ್ನೆ ಮೊನ್ನೆ ಸರ್ಕಾರದ ಗ್ಯಾರಂಟಿ ಯೋಜನೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದ್ ಎರಡ್ ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ಅಪ್ಲೈ ಮಾಡಿದವರು ಏನೇನೋ ಡಾಕ್ಯುಮೆಂಟ್ ಪಜೀತಿಯಲ್ಲಿ ಸಿಕ್ಕಾಕೊಂಡು ಅವರಿಗೆ ಇನ್ನೂ ದುಡ್ಡು ಬಂದಿಲ್ಲ. ಅಂಥದ್ರಲ್ಲಿ ಕೋಟಿ ಕೋಟಿ ಹಣ ಒಂದೇ ಭೂಮಿಗೆ ಎರಡೆರಡು ಬಾರಿ ಪರಿಹಾರ ಕೊಡ್ತಾರೆ. ಹಿಂದೆ ಮುಂದೆ ಏನು ಚೆಕ್ ಮಾಡದೆ ಹಾಕ್ತಾರ ಹಾಗಾದ್ರೆ ಖಜಾನೆಯಿಂದ ಹಣವನ್ನ?
ಖಂಡಿತವಾಗಿ ಶ್ವೇತಾ, ಏನಂತ ಹೇಳಿದ್ರೆ ಸರ್ಕಾರದ ಖಜಾನೆಯಿಂದ ಸರ್ಕಾರದ ಉನ್ನತ ಮಟ್ಟದಲ್ಲಿ ಕೂತಂತ ಅಧಿಕಾರಿಗಳ ಸಹಕಾರ ಇಲ್ಲದೇನೆ ಇಷ್ಟೊಂದು ದೊಡ್ಡ ಮೊತ್ತದ ಹಣವನ್ನ ಲೂಟಿ ಹೊಡಿಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಯೋಜನೆಗೆ ಸರ್ಕಾರ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳುವಾಗ ನೋಟಿಫಿಕೇಶನ್ ಹೊರಡಿಸುತ್ತೆ, ಸರ್ವೆ ನಂಬರ್ ವೈಸ್ ನೋಟಿಫಿಕೇಶನ್ ಹೊರಡಿಸಿ ರೈತರ ಜಮೀನನ್ನ ಸ್ವಾಧೀನಪಡಿಸಿಕೊಂಡು ಅವರ ಬ್ಯಾಂಕ್ ಖಾತೆಗಳಿಗೆ ಹಣವನ್ನ ನೀಡುತ್ತೆ, ಪರಿಹಾರವನ್ನ ನೀಡುತ್ತೆ. ಈ ಹುಬ್ಬಳ್ಳಿ ವಿಮಾನ ನಿಲ್ದಾಣದ ಭೂ ಸ್ವಾಧೀನ ವಿಚಾರದಲ್ಲೂ ಕೂಡ ಇದೇ ನಡೆದಿತ್ತು. ಎರಡ್ ಸಾವಿರದ ಹತ್ತರಲ್ಲೇ ಬಹುತೇಕ ಭೂಮಿ ಸ್ವಾಧೀನಪಡಿಸಿಕೊಂಡ ಎಲ್ಲ ರೈತರಿಗೆ ಪರಿಹಾರ ಸಿಕ್ಕಿದೆ. ಆ ರೈತರು ಪರಿಹಾರ ಪಡ್ಕೊಂಡಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಆದಂತ ಬೆಳವಣಿಗೆ ರೈತರು ಕೂಡ ಗೊತ್ತಿಲ್ಲ. ಆದ್ರೆ ಅದೇ ಜಮೀನಿಗೆ ಅದೇ ರೈತರ ಹೆಸರಲ್ಲಿ ಸ್ವಾಧೀನ ಪಡಿಸಿಕೊಂಡಿರುವಂತ ಸರ್ಕಾರದ ಭೂಮಿಗೆ ಪುನಃ ಪರಿಹಾರ ಕೊಟ್ಟು ಆ ಹಣವನ್ನ ಲೂಟಿ ಮಾಡುವಂತ ವ್ಯವಸ್ಥಿತ ಕೆಲಸವನ್ನ KIADB ಭೂ ಸ್ವಾಧೀನ ಅಧಿಕಾರಿಗಳು ಮಾಡಿರುವಂತ ಗೊತ್ತಾಗ್ತಾ ಇದೆ.
ಓಕೆ
ಹುಬ್ಬಳ್ಳಿಯ ಒಂದು ಪ್ರಕರಣವನ್ನು ನೋಡಿದ್ರೆ ನೀವು ಈ ಹಿಂದೆನೆ ಎರಡು ದಿನಗಳ ಹಿಂದೆನೆ Asianet Suvarna News ಸರಿಸುಮಾರು ನಲವತ್ತು ಕೋಟಿ ಯಾವ ರೀತಿ KIADB ಅಧಿಕಾರಿಗಳು ಲೂಟಿ ಮಾಡಿದ್ರು ಅನ್ನುವಂತ ದಾಖಲೆಯನ್ನ ಬಿಡುಗಡೆ ಮಾಡಿತ್ತು. ಸುಮಾರು ಇಪ್ಪತ್ತೆಂಟು ಕೋಟಿ ಹಣವನ್ನ ಸರ್ಕಾರದ ಖಜಾನೆಯಿಂದ ಲೂಟಿ ಹೊಡೆದಿರುವಂತದ್ದು ಬೆಳಕಿಗೆ ಬಂದಿದೆ. ಈ ದಾಖಲೆಗಳು ತುಂಬಾ ಸ್ಪಷ್ಟವಾಗಿದೆ.
ಓಕೆ
ರೈತರು ಯಾರು ಕೂಡ ಪರಿಹಾರವನ್ನ ಎರಡನೇ ಬಾರಿ ತೆಗೆದುಕೊಂಡಿಲ್ಲ. ರೈತರ ಆಧಾರ್ ಕಾರ್ಡ್ಗಳನ್ನೇ ಬಳಸಿಲ್ಲ.
ಹ್ಮ್ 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 ಹ್ಮ್
I D B I ಬ್ಯಾಂಕ್ನ ಅಧಿಕಾರಿಗಳು ಬ್ಯಾಂಕ್ ಅಧಿಕಾರಿಗಳ ಜೊತೆ ಸೇರ್ಕೊಂಡು ನಕಲಿ ಖಾತೆಗಳನ್ನ ಸೃಷ್ಟಿ ಮಾಡಲಾಗಿದೆ. ಯಾರ್ದೋ ಆಧಾರ್ ಕಾರ್ಡ್, ಯಾರ್ದೋ ಹೆಸರು, ಯಾರ್ದೋ ಖಾತೆಯಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಬಂದು ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಹಣವನ್ನ ಡ್ರಾ ಮಾಡ್ಲಿಕ್ಕೆ ಬ್ಯಾಂಕ್ ಅಧಿಕಾರಿಗಳು, ಬ್ಯಾಂಕ್ ಮ್ಯಾನೇಜರ್ಗಳು ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಈ KIADB ಅಧಿಕಾರಿಗಳು ನಡೆಸಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದ ದಾಖಲೆಗಳ ಒಂದು ಶಾಂಪಲ್ ಅನ್ನ ಹೇಳ್ತೇನೆ. ಒಬ್ಬ ನಾಗಪ್ಪ ಅನ್ನೋನು ಎರಡ್ ಸಾವಿರದ ಹತ್ತರಲ್ಲಿ ತನ್ನ ಭೂಮಿಗೆ ಪರಿಹಾರ ತಗೊಳ್ತಾನೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆತ ಮೃತಪಡ್ತಾನೆ.
ಓಕೆ ಓಕೆ
ಆದ್ರೆ ಮೃತಪಟ್ಟಂತ ರೈತನ ಫೇಕ್ ಆಧಾರ ರೆಡಿ ಮಾಡಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆತನ ಜಮೀನು ಸ್ವಾಧೀನ ಆಗಿದೆ ಅಂತ ಹೇಳಿ ಸುಮಾರು ಎರಡು ಕೋಟಿ ಎಂಬತ್ತೆರಡು
ಹ್ಮ್ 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 ಒಟ್ನಲ್ಲಿ ಎಲ್ಲಾ ಹಂತದ ಅಧಿಕಾರಿಗಳ ಸಹಕಾರ ಇದ್ದು ಇದು ನಡೆದಿರೋದು, ಇಲ್ಲ ಅಂದ್ರೆ ಇದು ಸಾಧ್ಯ ಇಲ್ಲ ಅಂತ.
ಪ್ರಕರಣಗಳು ಸುಮಾರು ಹದಿನಾಲ್ಕು ಖಾತೆ.
Thank you so much Gururaj ನಿಮ್ಮೆಲ್ಲ ಡೀಟೇಲ್ಸ್ಗೆ. ಲೂಟಿ ಹೊಡೆಯೋರ್ಗೆ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇದೆಯೋ ಇಲ್ವೋ ಯಾವುದು ಕೂಡ ಏನು ಡಿಫರೆನ್ಸ್ ಆಗಲ್ಲ. ಲೂಟಿ ಹೊಡಿಬೇಕು ಅಂದ್ರೆ ಲೂಟಿ ಹೊಡಿಬೇಕಷ್ಟೇ. ಆದ್ರೆ ಇಲ್ಲಿ ನೋಡಿದ್ರೆ ಸರ್ಕಾರದ ಒಂದು ಜನಪರ ಯೋಜನೆ, ಜನರಿಗೆ ಹೊಟ್ಟೆ ತುಂಬಿಸ್ತಾ ಇತ್ತು, ಹಸ್ತವರಿಗೆ ಹೊಟ್ಟೆಗೆ ಅನ್ನ ನೀಡ್ತಾ ಇತ್ತು. ಆ ಯೋಜನೆಗೆ ಇಲ್ಲಿ ಹಳ್ಳ ಹಿಡಿಸಿದ್ದಾರೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.